ಕಾವ್ಯ, ಎಲ್ಲೋ ರೆಡಿ ಆಗ್ತಿದ್ಯಾ?
ಹ್ಞೂ ಕಣ್ರಿ, ಇವತ್ತು ನನ್ನ ಪ್ರಾಣ ಸ್ನೇಹಿತೆ ಹುಟ್ಟದಬ್ಬ. ಅದಕ್ಕೆ ಅವಳಿಗೋಸ್ಕರ ಒಂದ್ ಜೊತೆ ಬಟ್ಟೆ ತಗೊಂಡಿದ್ದೀನಿ. ಅದನ್ನ ಅವಳು ಕೊಟ್ಟು ವಿಶ್ ಮಾಡ್ಬಿಟ್ಟು ಬರೋಣ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ.
ಮೊದಲೇ ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ, ನೀನು ಈ ಟೈಮಲ್ಲಿ ಹೋಗ್ತಿದ್ಯಲ್ಲ ಕಾವ್ಯ.
ಅಯ್ಯೋ ರೀ, ಅವಳು ನೀವು ತಿಳ್ಕೊಂಡ ಹಾಗೆಲ್ಲ ಏನೂ ಇಲ್ಲ ಕಣ್ರಿ. ನಾನು ಶ್ರೀಮಂತೆ ಅಥವಾ ಬಡವೆ ಅಂತ ಅವಳು ನನ್ನ ಸ್ನೇಹಿತೆ ಆಗಿಲ್ಲ. ನನ್ನ ಕಂಡ್ರೆ ಅವಳಿಗೆ ತುಂಬಾ ಇಷ್ಟ. ಅದಕ್ಕೋಸ್ಕರನೇ ಹೋಗಿ ಅವಳು ಹುಟ್ಟದಬ್ಬಕ್ಕೆ ವಿಶ್ ಮಾಡಿ ಬೇಗ ಬಂದ್ಬಿಡ್ತೀನಿ. ಯಾರು? ಹ್ಞೂ ಕಾವ್ಯ, ನೀನಾ? ಹೇ ಪ್ರಿಯಾ, ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಏನಿವತ್ತು ನಮ್ಮನೆ ತನಕ ಬಂದ್ಬಿಟ್ಟಿದ್ಯಾ? ಅದೆಲ್ಲ ಆಮೇಲೆ ಹೇಳ್ತೀನಿ, ಮೊದಲು ನನ್ನ ಒಳಗ್ ಕರಿಯಲ್ವಾ? ಬಾ ಒಳಕ್ಕೆ.
ಹೇಗಿದ್ಯಾ ಪ್ರಿಯಾ?
ನನ್ಗೇನೆ ಕಮ್ಮಿ, ನಮ್ಮ ಯಜಮಾನ್ರು ನನ್ನ ರಾಣಿ ಥರ ನೋಡ್ಕೋತಿದ್ದಾರೆ. ಅದ್ ಸರಿ, ನೀನ್ ಯಾಕೆ ಹಿಂಗಾಗಿದ್ಯಾ? ನಿನ್ನ ನೋಡಿದ್ರೆ ಪಾಪ ಅನ್ನಿಸ್ತಿದೆ ಕಣೆ. ನಾನು ಚೆನ್ನಾಗೇ ಇದ್ದೀನಿ ಕಣೆ. ನನ್ ಗಂಡ ನನ್ನನ್ನ ರಾಣಿ ಹಾಗೆ ನೋಡ್ಕೋತಿದ್ದಾರೆ. ನಿನ್ ಹುಟ್ಟದಬ್ಬ ಅಲ್ವಾ? ಪ್ರತಿ ವರ್ಷ ನಿನ್ ಹುಟ್ಟದಬ್ಬಕ್ಕೆ ಮೊದಲು ನಾನೇ ತಾನೇ ವಿಶ್ ಮಾಡ್ತಿದ್ದಿದ್ದು. ಅದಕ್ಕೆ ಈ ವರ್ಷನೂ ತಪ್ಪದೆ ನಿನ್ ಹುಟ್ಟದಬ್ಬಕ್ಕೆ ಅಂತ ಈ ಗಿಫ್ಟ್ ತಗೋ ಬಂದಿದ್ದೀನಿ. ತಗೋ, ನಿನಗಿಷ್ಟ ಆಗತ್ತಾ ನೋಡು. ಓಹೋ, ನಾನು ಹುಟ್ಟದಬ್ಬ ನೆನ್ಸ್ಕೊಂಡು ಗಿಫ್ಟ್ ತಗೋ ಬಂದಿದ್ಯಲ್ಲ, ತುಂಬಾ thanks ಕಣೆ. ಆದ್ರೂ ನೀನ್ ಇವತ್ತಾನೇ ಬಂದಿದ್ಯಾ, ಏನ್ ಮಾಡೋದು? ನಿನ್ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತ ನನಗೂ ಆಸೆ. ಆದ್ರೆ ನಮ್ಮ ಯಜಮಾನ್ರು ನನ್ನ ಬರ್ತಡೇ ಅಂತ ಹೊರಗಡೆ ಪಾರ್ಟಿ ಅರೇಂಜ್ ಮಾಡಿದ್ದಾರೆ, ಎಲ್ಲರೂ ಹೋಗ್ತಾ ಇದ್ದೀವಿ. ಏನ್ ತಗೋತ್ಯಾ, ಕಾಫಿನಾ ಟೀನಾ? ಓ ಹೌದಾ, ಪರವಾಗಿಲ್ಲ ಕಣೆ, ನನಗೆ ಒಂದು ಲೋಟ ನೀರು ಕೊಡು ಸಾಕು. ಹಾ ಓಕೆ ಓಕೆ, 2 ನಿಮಿಷ ಕೂತಿರು, ನೀರು ತಂದು ಕೊಡ್ತೀನಿ. ತಗೊಳ್ಳೆ, ಅಲ್ಲಿಂದ ಬಿಸಿಲಲ್ಲಿ ಬಂದಿದ್ಯಾ, ಸ್ವಲ್ಪ ನೀರು ಕುಡ್ಕೊಂಡು ಒಂದು 10 ನಿಮಿಷ ರೆಸ್ಟ್ ತಗೊಂಡು ಹೋಗು, ಫ್ಯಾನ್ ಹಾಕ್ತೀನಿ. ತುಂಬ ದಿನ ಆದ್ಮೇಲೆ ನೀನು ನೋಡಿದ್ದು ನಂಗೆ ತುಂಬ ಖುಷಿ ಆಯ್ತು ಕಣೆ. ಸರಿ ಕಣೆ, ಆಯ್ತು, ನಾನಿನ್ ಹೋಗಿದ್ದು ಬರ್ತೀನಿ ಆಯ್ತಾ? ಅಯ್ಯೋ ಪಾಪ ಹುಡ್ದಬ್ಬ ಇದೆ, ಅವಳನ್ನ ಕರೆಯೋದೇ ಮರ್ತ್ಬಿಟ್ನಲ್ಲ, 2 ನಿಮಿಷ ಹೋಗಿ ಕರೆದು ಬಂದ್ಬಿಡ್ತೀನಿ ತಡಿ. ಅಲ್ಲ, ಯಾವುದೋ ಒಂದು ಕಿತ್ತೋಗಿರೋ ಸೀರೆ ಹಿಡ್ಕೊಂಡು ನಾನು ಹುಟ್ಟದಬ್ಬ ಗಿಫ್ಟ್ ಕೊಡ್ತೀನಿ ಅಂತ ನಮ್ಮನೆ ಬಾಗಿಲಿಗೆ ಬಂದಿದ್ದಾಳೆ. ಛೀ, ಇದು ಎಲ್ಲ ಒಂದ್ ಸೀರೆನಾ? ಯಾರನ್ನೋ ಲವ್ ಮ್ಯಾರೇಜ್ ಆಗಿ ತಿನ್ನಕ್ ಗತಿ ಇಲ್ಲದೆ ಬದುಕ್ತಾ ಇರೋ ಇವಳು, ಇಂಥವ್ರನ್ನೆಲ್ಲ ಮನೆ ಬಾಗಿಲಿಗೂ ಸೇರ್ಸಕ್ ಅಸಹ್ಯ ಆಗುತ್ತೆ ಕಣೆ. ಛೀ, ಇವ್ರನ್ನೆಲ್ಲ ಫ್ರೆಂಡ್ ಅಂತ ಹೇಳ್ಕೊಳ್ಳೋದ? ಇವಳು ಕೊಟ್ಟಿರೋ ಗಿಫ್ಟ್ನ ನನ್ನ ಕಾಲಲ್ಲೂ ಮುಟ್ಟಲ್ಲ. ಅವಳ ಬಗ್ಗೆ ಹೇಳಕ್ ಏನೇ ಇರುತ್ತೆ, ಸೇಮ್ ಟು ಸೇಮ್ ಬೀದಿ ಭಿಕಾರಿ ಇದ್ದಂಗೆ ಇದ್ದಾಳೆ. ಅದಕ್ಕೆ ನಮ್ಮ ಯಜಮಾನ್ರ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಬರೀ ಒಂದ್ ಲೋಟ ನೀರ್ ಕೊಟ್ಟು ಆಚೆ ಕಳಿಸ್ದೆ.
ಅರೆ ಕಾವ್ಯ, ನೀನೇನ್ ಮತ್ತೆ ಬಂದೆ? ಮುಂದಿನ ವಾರ ನನ್ನ ಮಗು ಹುಟ್ಟದಬ್ಬ ಇದೆ, ಅದಕ್ಕೆ ಕರೆದ್ಬಿಟ್ಟು ಹೋಗೋಣ ಅಂತ ಬಂದೆ. ಆದ್ರೆ ನೀನು ಈ ರೀತಿ ಎರಡು ಮುಖ ಇರೋ ಊಸರವಳ್ಳಿ ಅಂತ ನಾನು ಕನ್ಸಲ್ಲೂ ಎಣ್ಸಿರ್ಲಿಲ್ಲ. ನನ್ ಗಂಡ ನಿಮ್ ಮನೆಗೆ ಬರೋವಾಗ್ಲೇ ಹೇಳಿದ್ರು, ನಮ್ಮ ಹತ್ರ ದುಡ್ಡಿಲ್ವಲ್ಲ ಹೋಗ್ಬೇಡ ನಿನ್ ಫ್ರೆಂಡ್ ಮನೆಗೆ ಅಂತ. ಆದ್ರೆ ನಾನೇ ಅವ್ರ ಮಾತು ಕೇಳಲಿಲ್ಲ. ನನ್ನ ನಿನ್ನ ಸ್ನೇಹ ಚಿಕ್ಕ ವಯಸ್ಸಿನಿಂದ ಇರೋದು, ನನ್ನ ಸ್ನೇಹಿತೆ ಹಣಕ್ಕೆ ಬೆಲೆ ಕೊಡೋಳಲ್ಲ, ನನ್ ಕಂಡ್ರೆ ತುಂಬಾ ಪ್ರೀತಿ ಅವಳಿಗೆ ಅಂತ ಹೇಳಿ ಖುಷಿ ಖುಷಿಯಾಗಿ ನಿನಗೋಸ್ಕರ ಓಡ್ ಬಂದೆ ಕಣೆ. ಹಣಕ್ಕೆ ಬೆಲೆ ಕೊಟ್ಟು ಇವತ್ತು ಮನೆ ಬಾಗಿಲಿಗೆ ಬಂದಿರೋ ಸ್ನೇಹಿತೆನ ಕಾಲ್ ಕಸ್ಬ ಕಾಡ್ತಾ ಇದೆಯಾ ಅಲ್ವಾ? ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ, ಇದು ಕಲಿಯುಗ, ಕಾಲನೇ ಪಾಠ ಕಲಿಸೋ ಯುಗ. ಈ ಕಾಲದಲ್ಲಿ ದೇವರು ಅಂತ ಒಬ್ಬ ಇದ್ರೆ ನಿನ್ನ ಮುಂದೆ ನಿನಗಿಂತ ಶ್ರೀಮಂತೆ ಆಗಿ ನಾನ್ ನಿಂತ್ಕೋತೀನಿ ಕಣೆ. ಕಷ್ಟಪಟ್ಟು ದುಡಿಯೋ ಛಲ ಇದೆ ನನಗೆ, ಪ್ರೀತಿಸೋ ಗಂಡ ಇದ್ದಾರೆ ನನಗೆ. ನಾನ್ ಕಷ್ಟಪಟ್ಟು ದುಡ್ದು ಕೆಲವೇ ವರ್ಷಗಳಲ್ಲಿ ನಿನಗಿಂತ ಶ್ರೀಮಂತೆ ಆಗಿ ನಿನ್ನ ಮುಂದೆನೆ ಬದುಕ್ತೀನಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ನಾನು ನಿನ್ ಮುಖ ನೋಡೋದಿಲ್ಲ. Good bye.